ರತ್ನವ ಅಲ್ಲಿ ನೋಡಲ್ದ ಯಾವಕ್ಕೆ ರೆಡಿಯಾಗಿ ಬರಾಕತ್ತಾಳಲ್ಲ ಇತ್ತಾಗ ಜೈ ಕಣ್ಣಂಗ ಕಾಂತಾಳ ನೋಡಕಿ. ಜಗಳ ಗಂಟೆ ಜೈನಾಕಿ ಹೌದು. ಈಕೆಲ್ಲ ಹೊಂಟಾಳ ಹಿಂಗ ಸೀರೆ ಉಟ್ಕೊಂಡು ರೆಡಿಯಾಗಿ? ಹೌದ ನಾಗವಕ್ಕ, ಜಗಳ ಗಂಟೆ ಜೈನಾಕಿ ಎಲ್ಲಿ ಹೊಂಟಾಳನವ? ಇವ ನಂಗೆ ಕೂಡ ಮಾತಾಡುದಿಲ್ವಾ ಆಕಿ? ನಾ ಏನ್ ಕರೀದಿಲ್ಲ, ನೀನ ಕರೆದ ಕೇಳು ಎಲ್ಲಿ ಹೊಂಟಾಳ ಅಂತ ಹೇಳಿ. ಹಾ ಕೇಳ್ತಂತಡಿ. ಏ ಜಯಕ್ಕ, ಜಯಕ್ಕ ಇತ್ತಾಗ ನಾನ್ ಆಗ ಉದ್ರಾಕತನಿ, ಬಾರ ಇಲ್ಲಿ. ಏನ ನಾಗವಕ್ಕ ಕುಂತ್ರಲ್ಲ, ಕೆಲಸ ಆಗಿತ್ತನ? ಹಾ ಆಗಿತ್ತು ಆ ಕೆಲಸ. ಅಂದಂಗ ಎಲ್ಲೇ ಹೊಂಟಿಯಲ್ಲ ಜಯಕ್ಕ ಇಷ್ಟು ಚಂದ ರೆಡಿಯಾಗಿ, ಯಾವ್ರಿಗೆ ಹೊಂಟಿದ್ದಿ, ಯಾವ ಫಂಕ್ಷನಿಗೆ ಹೊಂಟಿದ್ದಿ? ನಾನಾ ನಾಗವಕ್ಕ ಎಲ್ಲವಕ್ಕದಾಳಲ್ಲ ಅವ್ರ ತಂಗಿದಾಳಲ್ಲ, ಆಕಿ ನಾದ್ನಿ ಮಗಳದು ಕುಬ್ಸಕ್ ಹೊಂಟೇವಿ. ಕುಬ್ಸ ಮಾಡಕ್ ಹೊಂಟಿದ್ಲಂತ ಎಲ್ಲವಕ್ಕ, ಅದಕ್ಕ ಬಾ ಅಂತ ಹೇಳಿ ಕರ್ದಿದ್ಲ, ಆಕಿ ಕೂಡ ಹೊಂಟೇನ್ ನಾನು. ಹಾ ಹೌದನ? ಹಾ ಸೀರೆ ಚಂದ ಐತ್ವಾ? ಯಾವಾಗ ತಗೊಂಡಿದ್ದೆ ಸೀರಿನ? ಎಂತ ಚಂದ ಐತಿ, ಬಣ್ಣ ಅದು ಭಾರಿ ಐತಿ ಬಿಡು, ಬಣ್ಣ ದಡಿ ಮಸ್ತ್ ಐತ್ವಾ ಸೀರೆ. ಎಲ್ಲಿ ತಗೊಂಡಿದ್ದಿ, ಯಾವಾಗ ತಗೊಂಡಿದ್ದಿ? ಅಯ್ಯ ನಾಗವ, ಇದನ್ನ ಸೀರಿನ ಹುಬ್ಬಳ್ಳಿಯಾಗ ತಗೊಂಡಿದ್ನಿ ನಾನು. ಒಂದ್ 3-4 ತಿಂಗಳ ಹಿಂದ ಪಾರಕ್ಕನ್ ಕೂಡ ಹುಬ್ಬಳ್ಳಿ ಹೋಗಿದ್ದೆ ನಾನು. ಆಕಿ ಸೀರೆ ತಗೋಕಂತ ಹೇಳಿ ಕರ್ಕೊಂಡು ಹೋಗಿದ್ಲೆ. ಅವಾಗ ಅಂಗಡ್ಯಾಗ ನೋಡಿದಿವ, ಇದು ಸೀರೆ ಭಾಳ ಚಂದ ಕಾಣಿಸ್ತಾ. ಅಂಗಡಿ ಅವನು ಅಕ್ಕಾರ ನಿಮಗ್ ಭಾಳ ಚಂದ ಆಕತ್ರಿ, ನಿಮ್ ಬಣ್ಣಕ್ಕ ಭಾರಿ ಒಪ್ತತ್ರಿ ಇದು ಸೀರೆ ಅಂತ ಅನ್ನಕತ್ತ. ಅದಕ್ಕ ಇಷ್ಟ ಆಗೆ ನಾನು ತಗೊಂಡಿದ್ನಿ ಇದನ್ ಸೀರಿನ. ನಂದಿದು ಸೀರೆ.
ಊರ್ ಬಿಡಾಡಿ ಖಾಲಿ ಎಲ್ಲಿದ್ಲೈಕಿ ಅಲ್ಲ, ಇಟ್ಟೋತನ ಎಲ್ಲಿ ಇದ್ದಿದ್ದೆ ಸುತ್ತಮುತ್ತ? ಒಮ್ಮಿನ ಮೇಲೆ ಹೆಂಗ್ ಪ್ರತ್ಯಕ್ಷ ಆದ್ಲು? ಬಂದ್ಲು ನೋಡು ಊರು ಬಿಡಾಡಿ, ಎಲ್ಲಾರ ಮುಂದೆ ನನ್ನ ಸೀರೆ ನನ್ನ ಸೀರೆ ಅಂತ ಹೇಳ್ಕೊಂತ. ಆಗಲೇರ ಹೇಳೇನಿ, ಹೇಳಬೇಡ ಯಾರ ಮುಂದೆ ನಿನ್ನ ಸೀರೆ ಅಂತ, ನಿನ್ನ ಸೀರೆ ಹೆಂಗ ಉಟ್ಕೊಂಡ ಹೆಂಗ ತಂದು ಕೊಡ್ತಾನಂತ ಹೇಳೇನಿ. ಬಿಡಾಡಿ ಮತ್ತು ಬಂದಾಳ ನೋಡಿಲ್ಲಿ.
ಚಂದ ಐತಲ್ಲ ನಾಗವ ಸೀರೆ? ದಡಿ ಮತ್ತ ಸೆರಗು ಎಲ್ಲಾ ಭಾರಿ ಐತಲ್ಲ. ನಿಂದನ ಕಲವ ಸೀರೆ? ನಾನು ಜಯಕ್ಕಂದ ಮಾಡಿ ಕೇಳಾಕತ್ತಿದ್ನಂಗಾರ ಎಲ್ಲಿ ತಗೊಂಡಾಳ ಅಂತ ಹೇಳಿ. ಹಾ ಚಂದ ಐತಳ ಸೀರೆ. ನಿಂದನ ಕಲವ ಸೀರೆ? ಬಾರಿ ಚಂದ ಐತವ ಸೀರೆ, ಮಸ್ತ್ ಐತಿ ನೋಡು, ಬಣ್ಣ ದಡಿ ಸೆರಗು ಭಾರಿ ಐತಿ ಬಿಡು. ಹಾ ಹೌದು, ಸೀರೆ ಕಲ್ಲವಂದ ಆಗಿರ್ಬೋದು, ಆದ್ರ ಉಟ್ಕೊಂಡಾಕಿ ನಾನು, ನನ್ನಿಂದನ ಸೀರೆ ಚಂದ ಕಾಣಕತ್ತದ. ಉಟ್ಕೊಂಡಾಕಿ ಚಂದ ಇರ್ಬೇಕ್ ಮೊದ್ಲು, ಅಂದ್ರ ಸೀರೆಗಳು ಚಂದ ಕಾಣ್ತಾವು. <laughs> ಜಯಕ್ಕ ಹೋಲ್ ಬಿಡ, ಅದಕ್ಕೆ ಯಾಕಷ್ಟು ಸಿಟ್ಟು ಮಾಡ್ಕೋತಿ? ಇಲ್ಲ ಅವ್ರ ಏನಂದ್ರಂದ್ರ ಸೀರೆ ಚಂದ ಐತಿ ಅಂದ್ರ ಅದಕ್ಕ ನಂದಂತ ಹೇಳಿದೆ. ಸಾರಿ ಸಾರಿ ತಗೋ, ಹೇಳುದಿಲ್ಲ ತಗೋ ಯಾರ ಮುಂದು. ನೀ ಪಾಪ ಆಗ ಯಾರ ಮುಂದೆ ಹೇಳ್ಬೇಡ ಅಂದಿದ್ದೆ ನನಗ. ಮತ್ತೆ ಸೀರೆ ಚಂದ ಐತಿ ಚಂದ ಐತಿ ಅನ್ನಕತ್ರ ಅವ್ರು ತಡ್ಕೊಳಕ್ ಆಗ್ಲಿಲ್ಲ ನನಗ, ಅದಕ್ಕೆ ಹೇಳ್ಬಿಟ್ಟೆ. ಇಲ್ಲಿ ತಗೋ, ಯಾರ ಮುಂದೆ ಹೇಳುದಿಲ್ಲ ತಗೋ ನಾನು.
ಯಾವಾಕಲವ ನಿನ್ ಕಡೆ ಸೀರೆ ಇಸ್ಕೊಂಡಿದ್ದೆ ತಪ್ಪಾಗೈತ್ ಬಿಡ, ನಾನು ಇಸ್ಕೊಳ್ಬಾರ್ದಿತ್ತು. ಈಗೇನು ನಿನ್ ಸೀರೆ ಕಳ್ದು ಕೊಡ್ಲೆ ನಂಗಾರ? ಆತ್ ತಗೋರವ, ಮನಿಗೆ ಹೋಗಿ ನಿನ್ ಸೀರೆ ಕಳ್ದು ಕೊಡ್ತಾನಂತ, ನಂದ ಒಂದ್ ಉಟ್ಕೊಂಡು ಹೊಕ್ಕನಂತ.
ಅಯ್ಯ ಜಯಕ್ಕ, ನಾ ಹಂಗ ಅಂದನ ನಿನಗ? ಆ ಕಳೆದ್ ಕೊಡ ಅಂದನ ನಿನಗ ನಾನು? ಅಲ್ಲ, ನಿನಗ ಕೊಡಾಕ್ ಮನಸ್ಸಿಲ್ಲ ಅಂದ್ರ ನಾನು ಕೊಡ್ತಿದ್ದೇ ಇಲ್ಲ, ಇಲ್ಲ ಅಂತ ಹೇಳ್ತಿದ್ದಿ ಸೀರಿ. ನಾ ಕೊಟ್ಟನಿಲ್ಲ ಈಗ ನಿನಗ ಉಟ್ಕೊಳಕ್ ಅಂತೇಳಿ ನಾ ಕೇಳೇ ನಾನು. ಏನೇವ ಒಂದ್ ಮಾತಂದಿದ್ದಕ್ಕೆ ಎಷ್ಟು ಹಿಡ್ಕೊಂಡು ನಿಂದಿರ್ತಿ? ಇಲ್ಲಿ ತಗೋ, ನಾ ಏನ್ ಅಂದಿಲ್ಲ, ಯಾರ ಮುಂದೆ ಹೇಳುದಿಲ್ಲ ತಗೋ ನಾನು. ಹೋಗ್ ನೀ ಹೋಗು.
ಆತ್ ಬಿಡಕಲವ, ಹತ್ರ ಬಸ್ ಹೊಕ್ಕ ತಡಿವ, ಹೊತ್ತಕತಿ ಎಲ್ಲ ಹೊಕ್ಕ ಕಾಯ್ತಿರ್ತಾಳು, ಹೊಕ್ಕನ್ ತಗೋರ್ವ ನಾನು.
ಆ ತಗೋರೆ ನಾಗವ, ನಂದು ಕೆಲಸ ಐತಿ, ಹೊಕ್ಕನ್ ತಗೋರ್ವ ನಾನು. ಅಯ್ಯಯ್ಯ ಜಗಳ ಗಂಟಿ ಜಯಿ ಸೋಗ್ ನೋಡಿದನ ನಾಗವಕ್ಕ? ಅಲ್ಲ ಸೀರೆ ತಂದಲ್ಲ ಇದಲ್ಲ, ಅದನ್ನ ಮಂದಿ ಸೀರೆ ಉಟ್ಕೊಂಡು ಎಷ್ಟು ಸೋಗ್ ಮಾಡ್ತಾಳ ನೋಡು. ಏನು ತ್ರಿಪುರ ಸುಂದ್ರಿ, ಸೀರೆ ಉಟ್ಕೊಂಡಾರ ಚಂದ ಇರ್ಬೇಕಂದ್ರ ಸೀರೆ ಚಂದ ಕಾಣ್ತಾವಂತ. ಮಕ ನೋಡು ಮಕ.
ಹ್ಞೂ, ನಾನು ಅದ್ನಂತಾನೆ ರತ್ನವ. ಅಲ್ಲ, ಹೂ ನೋಡೋದನ್ನ ಎಲ್ಲಿ ಹಾಕೊಂಡಾಳು? ಅಲ್ಲ, ಕೂದ್ಲಿಲ್ಲ ಏನಿಲ್ಲ ತಲೆಯಾಗ, ಮತ್ತು ಹೂ ಹಾಕೊಂಡನೆ ಅಂತಾಳ ನೋಡು. ಎಷ್ಟರ ಸೋಗ್ ಮಾಡ್ತಿದ್ದಾಳೆ ಈಕಿ ಜಗಳ ಗಂಟಿ ಜೈ.
ಅದೇನ ಅಂತಾರಲ್ಲ, ತಲೆಯಾಗ ಕೂದ್ಲಿಕ್ಕೂ ತಲೆ ತುಂಬ ಹೂ ಬೇಕನ್ನುವಂತ ಹಂಗಾತಕಿ ಬಾಡೆ.
ಹ್ಞೂ, ಅದಂತಾನೆ ನಾನು. ಎಷ್ಟು ಸೋಗ್ ಮಾಡ್ತದ ನೋಡು. ಅಲ್ಲ, ಹಿತ್ತಲ್ದಾಗ ಅಳ್ಳಿದ ಹೂವು ಒಂದ್ ಯಾರಿಗೂ ಹಿಡ್ರಿ ಅಂತ ಕೊಡುದಿಲ್ಲ ನೋಡಿವ. ತಾನ ತಲೆ ತುಂಬ ಹಾಕೋತತಿ. ತಲ್ಯಾಗ ಕೂದ್ಲಿನ ಇದ್ರ ಎಟ್ ಮಾಡ್ತಿದ್ಲನ ಈಕೆ, ತಲ್ಯಾಗ ಕೂದ್ಲಿಲ್ಲ ಎಟ್ ಮಾಡ್ತಾಳ.
ಹ್ಮ್, ತಲೆಯಾಗ ಕೂದ್ಲಿಲ್ಲ ಚಂದಿಲ್ಲ ಅಟ್ ಮಾಡ್ತಾಳು. ಇನ್ನ ನಮ್ಮಂಗ ಚಂದದು ಇದ್ದ ತಲೆ ತುಂಬ ಕೂದ್ಲದು ಇದ್ದಿದ್ರ ಎಟ್ಟು ಸೋಕ್ ಮಾಡ್ತಿದ್ಲ ಏನ. ಅಲ್ಲಿ ಬರಾಕತ್ತಾರ ಪಾರಕ್ಕ ಮತ್ತ ಗೌಡ್ರಲ್ಲ ಅವ್ರ? ಹೌದು ಅವ್ರ. ಎಲ್ಲಿ ಹೋಗಿದ್ರ ಜೋಡಿ ಹಕ್ಕಿಗಳು ಜೋಡಿ ಮೇಲೆ ಮಾತಾಡ್ಸ ಬಿಡ್ತೇನೆ ತಡಿ. ವಾ ಸಾಕಾತ್ರಿಪ್ಪ ನಂಗೆ ನಡದ್ ನಡದ್. ಈಗ ಮನಿಗ್ ಹೋಗ್ಬಿಟ್ಲೆ ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ಚಾ ಕಾಸು ಕೊಡು ಅಂತೇಳಿ ನಿಂದ್ರಾಕ್ ಹೋಗ್ಬೇಡ್ರಿ. ನಾನು ಒಂದ್ ಅರ್ಧ ತಾಸು ಕುಂತ ಆರಾಮ್ ತಗೋತಾನಿ, ಆಮೇಲೆ ಬೇಕಂದ್ರ ಎದ್ದ ಮಾಡ್ಕೊಡ್ತಾನಂತ ನಿಮಗ. ಈಗ ಹೋದ್ಗುಟ್ಲೆ ಸುಮ್ನೆ ಕುಂತ ಬಿಡ್ಬೇಕು ನೋಡು.
ಹಂಗಂದ್ರೆ ಹೆಂಗ್ಲಿ? ಈಗ ಹೋಗಿ ಒಂದಿಟ್ಟು ಚಾರ ಕಾಸು ಕೊಡು ನನಗ. ಅಲ್ಲಿ ಪ್ಯಾಟ್ಯಾಗ ಒಂದ್ ಕಪ್ ಚಾ ಕುಡಿನಂದ್ರ ಅಲ್ಲಿ ಕುಡ್ದು ಕೊಡ್ಲಿಲ್ಲ. ಈಗ ಮತ್ತೆ ಮನಿಗ್ ಬಂದಿಂದು ಮಾಡಿ ಕೊಡುದಿಲ್ಲ ಅಂದ್ರ ಮತ್ತೆ ಏನ್ ಮಾಡ್ಬೇಕು ನಾನು? ಈಗ ಹೋಗಿ ನನಗೆ ಒಂದ್ ಕಪ್ ಚಾ ಕಾಸು ಕೊಟ್ಟು ಆಮೇಲೆ ಕುಂದ್ರ ನೀನು. ನನಗ್ ಮಾತ್ರ ಚಾ ಬೇಕು ನೋಡಿ ಈಗ.
ಒಟ್ಟ ಯಾರು ಬೇಕಾದರ್ಗ ಏನಾಗ್ಲಿ ನಿಮಗ್ ಮಾತ್ರ ಚಾನ ಮುಖ್ಯ ಹೌದಿಲ್ಲ? ಒಟ್ಟ ಚಾ ಬೇಕು ನಿಮಗ. ನನ್ನ ಕಾಲು ನುಸಾಕತ್ತಾವ, ಒಂದ್ ಅರ್ಧ ತಾಸು ಕುಂದಿರ್ತಾನಂದ್ರ ಕೇಳವಲ್ರ ನೋಡು. ಚಾ ಬೇಕಾ ಅಂತ. ಆತ ಬರ್ರಿ ಮನಿಗಾರ ಹೋಗಿ ಮುಟ್ಟುನ, ಮುಟ್ಟಿಂದ ನೋಡುನಂತ. ಪಾರಕ್ಕ, ಏನ ಪಾರಕ್ಕ ಜೋಡಿ ಮ್ಯಾಲ ಜೋಡಿ ಹಕ್ಕಿಗಳೆಲ್ಲ ಹಾರಾಡಕ್ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ?
ಹ್ಞೂ ರೀ ಕಲವಕರ, ಜೋಡಿ ಮೇಲೆ ಹಾರ್ಕೊಂತ ಹೋಗಿ ಪೇಟ್ಯಾಗ ಇಳಿದ್ವಿ ಯಾರೇ. ಈ ಒಂದೆರಡು ಕೈಪಲ್ಲೆ ಇದ್ದುವ, ಕುಕ್ಕಿ ಕುಕ್ಕಿ ಒಂದೊಂದೆರಡು ತಗೊಂಡು ಹಾರ್ಕೊಂತ ಬಂದೀವಿ ನೋಡ್ರಿ ಮತ್ತೆ.
ವಾ ಇವ್ರೊಬ್ರ ಪ್ಯಾಟಿಗೆ ಹೋಗಿದ್ವಿ ಬಿಡ್ಲೆ, ಕೈಪಲ್ಲೆ ನೋಡ್ರ ಗೊತ್ತಾಗುಲ್ಲ. ಪ್ಯಾಟಿಗೆ ಹೋಗಿದ್ದೀವಿ. ಮತ್ ನಿನ್ನೆ ಹೇಳಿದ್ ನಿನಗ ನಾಳೆ ಹೋಗುನಂತ, ನೀವು ಅಲ್ಲಿ ಅಂದಲ್ ನಿನ್ನೆ, ಅದಕ್ಕೆ ನೀನು ಕರೀಲಿಲ್ಲ ನಾನು. ಹೌದನ? ಇಲ್ ಬಿಡ ಪಾರಕ್ಕ, ನಾ ಬರ್ತಿದ್ದಿಲ್ಲ ಕರೆದಿದ್ರು. ನಮ್ಮ ಮನ್ಯಾಗ ಎಲ್ಲ ಆಯ್ತು ಬಿಡ ಇವ ಕೈಪಲ್ಲೆ ಮೊನ್ನೆರ ತಂದಿದ್ದು ಹಂಗೈತಿ. ಈಗ ಮತ್ತೆ ಅನ್ನಂದ್ರ ಅದು ಕೊಳತು ಹೋಗ್ಬಿಡ್ತೈತೆ, ಅದಕ್ಕೆ ಮತ್ತೆ ಆಗಿಂದ ಹೋದ್ರಾತಂತ ಹೇಳಿ ಒಲ್ಲೆನ್ಯ ನಿನ್ನೆ. ಹಾ, ಅದಕ್ಕ ಅಂದಿದ್ದೆಲ್ಲ ನೀನ ಬರುದಿಲ್ಲ ಅಂತ ಹೇಳಿ ಅದಕ್ಕ ನಿಮ್ಮ ಮನೆ ಕಡೆ ಬರ್ಲಿಲ್ವಾ ನಾ ಮತ್ತೆ ಕರಿಯಾಕ. ಸುಮ್ನೆ ನಾವಿಬ್ರು ಹೋಗಿ ಬಂದೀವಿ.
ಆತ್ ಬರ್ಲೇನ್ ಹೋಗುನ್ ಮನಿಗೆ. ಆಗಲೇ ನೋಡಿದ್ರ ಕಾಲು ಸಾಕತ್ತಾವ ಕಾಲು ಸಾಕತ್ತಾವ ಅನ್ನಕತ್ತಿದ್ದೆ, ಮತ್ತೆ ಇಲ್ಲಿ ನಿಂತ್ಕೊಂಡ್ ಮಾತಾಡಕತ್ತಿ. ಈಗ ಕಾಲು ನುಸ್ವಲ್ವನ ನಿನಗ? ಬಾ ಹೋಗುನ್ ಬಾ ಮನಿಗೆ.
ಅಯ್ಯ ಹೋಗುನ್ ತಡ್ರಿ, ಅಷ್ಟೇ ಯಾಕೆ ಅರ್ಜೆಂಟ್ ಮಾಡ್ತೀರಿ? ಮನೆಗೆ ಹೋಗುದೀಗ ಮತ್ತೆಲ್ಲಾರ ಹಾಕ್ಯವನ? ಹೋಗುನ್ ತಡ್ರಿ, ಒಂದಿಟ್ ಮಾತಾಡ್ಸಕತ್ತಾಳು ನಿಂತನಿ, ಅದಕ್ಕೆ ಯಾಕೆ ಹಂಗ್ ಮಾಡ್ತೀರಿ?
ಅದಕ್ಕೆ ಯಾಕೆ ಹಂಗ್ ಮಾಡ್ತೀರಂದ್ರ ನೀನೇನು ಬರೇ ಕೈಲಿ ನಿಂತಿ, ನಿನಗೇನ್ ಅನ್ಸುದಿಲ್ಲ. ನಾ ಚೀಲ ಹೊತ್ಕೊಂಡ್ ನಿಂತನಿಲ್ದ, ನನಗದು ವಜ್ಜಿ. ನಡೀನ್ ಹೋಗುನ್ ಮನಿಗೆ.
ಅಯ್ಯಯ್ಯ ತಡೀರಿ ಗೌಡ್ರ, ಹಂಗ್ಯಾಕ್ ಮಾಡ್ತೀರಿ? ಏನ್ ದೊಡ್ಡದೊಂದ್ ಗುಡ್ಡ ಹೊತ್ಕೊಂಡ್ ನಿಂತ ನನ್ನ ಹಂಗ್ ಮಾಡ್ತೀರಲ್ರಿ? ತಡ್ರಿ, ಏನ್ ಒಂದಿಟ್ ಕೈಪಲ್ಲೆ ಚೀಲ ಹಂಗ್ಯಾಕ್ ಮಾಡ್ತೀರಿ? ತಡ್ರಿ, ಒಂದಿಟ್ ಮಾತಾಡಕತ್ತೀವಿ, ಎಷ್ಟು ಮಾಡ್ತೀರಿ? ಪ್ಯಾಟಿಗೆ ಹೋಗಿದ್ರೇನ ಪಾರಕ್ಕ? ಹೂನ ಎಲ್ಲವ ಪ್ಯಾಟಿಗೆ ಹೋಗಿದ್ದಿ ನೋಡು. ನೀವೇನ ಊರಿಗೆ ಹೊಂಟಿರೇನ? ರೆಡಿ ಆಗ್ಬಿಟ್ಟಿರಿ, ಅದು ಬಾಸ್ಕೆಟ್ ಬೇರೆ ಹೊತ್ಕೊಂಡಿ ಊರಿಗೆ ಹೊಂಟಿಯೇನ? ಹೂನ ಪಾರಕ್ಕ, ಊರಿಗೆ ಹೊಂಟಿದ್ದೀವಿ. ನಮ್ಮ ತಂಗಿ ನಾದ್ನಿ ಮಗಳಿಗೆ ಕುಬ್ಸ ಮಾಡಕ್ ಹೊಂಟಿದ್ದೀವಿ ವಾ. ಅವರು ಮತ್ತ ಮದ್ವೆ ಆಗೋದು ಪತ್ಲಾ ಅದು ಕೊಟ್ಟ ಕರ್ದಾರ, ಸೀರೆ ಅದು ಕೊಟ್ಟ. ಅದಕ್ಕೆ ವಾ ಹುಡುಗಿ ಹೊಟ್ಟಿಲೈತಿ ಈಗ, ಮತ್ತೆ ಮಾಡಿ ಮುಟ್ಟಿಸ್ಬೇಕಲ್ಲೇವ ಅವ್ರ ಸೀರಿನ, ಅದಕ್ಕೆ ಕುಬ್ಸ ಮಾಡಾಕಂತ ಹೊಂಟಿದ್ದೀವಿ. ಹಾ ಹೌದನ, ಚಲೋ ಆತ್ ಬಿಡು, ಹೋಗಿ ಬರ್ರಿವಾ. ಹ್ಞೂ ಮತ್ತ ಹಂಗ ಇವ ಸೀರೆ ಕೊಟ್ಟು ಕರ್ದಾರು, ಹೊಳ್ಳೆ ಅವ್ರದ್ದು ಏನಾರ ಇದ್ದಾಗ ಮಾಡ್ಬೇಕಲ್ಲೇವ, ಮಾಡಿ ಮುಟ್ಟಿಸ್ಬೇಕು ಮತ್ತ ಅವ್ನ, ಇಲ್ಲ ಅಂದ್ರ ಅಂತಾರ ಇವ.
ಹೂನ ಪರಕ ಹಂಗ ಆಕತಿ ಯವ್ವ, ಕೊಟ್ಟಾಗ ಇಸ್ಕೊಂಡ್ಬಿಡ್ತೇವಿ, ಹೊಳ್ಳಿ ಮಾಡು ಜಡ ಬರ್ತತ್ ನೋಡ ಯವ್ವ. ನೀಗ್ಬೇಕಲ್ಲ ಯವ್ವ ನಮಗೂ ಹೊಳ್ಳಿ ಮಾಡ್ಕೊಂಡು ಹೋಗಿ ಮಾಡಾಕ. ಈಗ ನೋಡು ಕುಬ್ಸ ಮಾಡಾಕ ಹೋಗ್ಬೇಕಂದ್ರ ಯವ್ವ ಸಾಕ್ ಸಾಕಾಗಿ ಹೋತ್ ಎಲ್ಲ ಅಡಿಗೆ ಮಾಡಿ ಕಟ್ಕೋ ಹೋಗ್ಲಿ ಅಂದ್ರ. ನಾನು ಹಿಂಗಾಕತ್ತಂತ ನಮ್ ತಂಗಿ ಹೇಳಿದ್ನೇವ, ಆ ಹುಡುಗಿದು ದೊಡ್ಡ ಕುಬಸಿರ್ತತಲ್ಲ ಗಂಡ ಮನ್ಯಾಗ, ಅವಾಗ ಹೇಳುವ, ಅವಾಗ ನಾನು ಎಲ್ಲ ತಗೊಂಡ್ಬಂದು ಸೀರಿ ಮತ್ತ ಒಣದೆಲ್ಲ ರವಾ ಅಕ್ಕಿ ಮತ್ತ ಸಕ್ರಿ ಎಲ್ಲ ತಗೊಂಡ್ ಹೋಗಿ ಅವಾಗ ಮಾಡ್ತಾನಂದ್ರ ನಮ್ ತಂಗಿ ಅಯ್ಯ ಬ್ಯಾಡ ಹಾಕಿದು ಗಂಡ ಮನ್ಯಾಗ ಇರ್ತತಿ, ಅಲ್ಲಿ ಯಾರು ನೋಡ್ಬೇಕು ನೀ ಮಾಡಿದ್ದು, ನಮ್ ನಾದ್ನಿ ಕೊಟ್ಟಾಳ ನಿನಗೆ ಸೀರಿನ, ಯಾಕೆ ಇಲ್ಲೇ ತವ್ರ ಮನಿಗೆ ಬಂದಿಂದ ಮಾಡಂತೆ ಅಂತೇಳಿ ಅಂದ್ಲು. ಹ್ಞೂ ಅಂತೇಳಿ ಬಿಟ್ನಿ. ಈಗ ಇಷ್ಟು ನಿಗ್ರಾತ್ ನೋಡಿದ್. ಹಂಗಾಕ ಬಿಡವ ಎಲ್ಲವ, ಇರ್ ತಗೋ ಮತ್ತೆ ಈಗ ಹೊಂಟಿಯಲ್ಲ ಹೋಗಿ ಮಾಡಿ ಬಂದ್ಬಿಡು, ಮುಟ್ಸು ಚಲೋ. ಅಂದಂಗ ಹೇಳುದ ಮಾತ್ ನೋಡ, ಜಯಕ್ಕ ಬಾರಿ ಕಾಣಕತ್ತಿ ಬಿಡ, ಮಸ್ತ್ ಚಂದ ಐತವಾ ಸೀರೆ. ಯಾವಾಗ ತಗೊಂಡಿ ಜಯಕ್ಕ ಸೀರಿನ? ಎಲ್ ತಗೊಂಡಿ? ಇಲ್ಲೇ ಊರಾಗ ಬಂದಾಗದು ತಗೊಂಡಿಯನ? ಅಯ್ಯಯ್ಯ ನಮ್ಗೊಂದ್ ಮಾತು ಹೇಳ್ಬೇಕಿಲ್ಲ, ನಾವು ಇಂಥ ಸೀರೆನ ತಗೋತಿದ್ದೀವಿ, ಬಾರಿ ಚಂದ ಐತ್ ನೋಡ್ ಸೀರೆ, ಎಷ್ಟು ಕೊಟ್ಟಿ? ಅದು ಪರಕ ಈ ಸೀರಿನ ನಾನು. ಅಯ್ಯ ಪರಕ, ನಿನಗೇನ್ ಯವ ಮರುಗಿರು ಸೇರ್ಕೊಂಡತನ, ಏನ್ ಮರ್ತ ಬಿಟ್ಟಿಯ ನೀನು? ಅಲ್ಲ ನೆನಪ ಇಲ್ಲನ ನಿನಗ? ಈ ಸೀರೆ ನಂದಲ್ಲನ? ಈಗೊಮ್ಮೆ ನಾನು ನೀನು ಪ್ಯಾಟಿಗೆ ಹೋದಾಗ ತಗೊಂಬಂದಿದ್ದಿಲ್ಲನ? ನಂದ ಯವ ಅದ್ ಸೀರಿ. ಅವತ್ ನೀನ ಚಂದ ಕತ್ಲೇಕಲ್ಲವ ನಿನಗ, ನಿನ್ ಬಣ್ಣಕ್ಕಿದ್ ವಾಪಸತಿ ತಗೋ ಅಂತೇಳಿ ಅಂದಲ್ಲ ಅಂಗಡಿಯವ ಅಂದಲ್ಲ, ಅಕ್ಕಾರ ನಿಮಗ್ ಬಾರಿ ಕಾಂತತ್ರಿ ಸೀರಿ ತಗೋರಿ ಅಕ್ಕಾರ ಅಂತೇಳಿ ಕೊಟ್ಟಲ್ಲ, ಆದ ಅದ್ ಸೀರಿ ಅವತ್ ತಗೊಂಡಿವಲ್ ಪೇಟ್ಯಾಗ, ನೆನಪ್ ಮಾಡ್ಕೋ.
ಹೇಳ ಹೇಳೇ ಬಿಟ್ಲಾ ಊರ್ ಬಿಡಾಡಿ ಕಲ್ಲಿ. ಅಲ್ಲ ಆಗಳಿಂದ ಹೇಳ್ಕೊಂತ ಬರಾಕತ್ತಾನಿ, ಅನ್ಬ್ಯಾಡ್ಲೆ ಅನ್ಬ್ಯಾಡ್ಲೆ ನೀನು ಸೀರೆ ನೀನು ಸೀರೆ ಅಂತೇಳಿ ಕೊಡತನ್ಲೆ ನಿನ್ ಸೀರೆ ಹೊಳ್ಳೆ ಅಂದ್ರ ಮತ್ತು ಒಂದ ಬಿಟ್ಲೋಡ್ ಹೇಳೇ ಬಿಟ್ಲೋಡ್ ಇಷ್ಟು ಮಂದಿ ಮುಂದೆ.
ಹಾ ಹಾ ಆದನ ಇದು? ಹಾ, ನಂಗ್ ನೆನಪ ಇಲ್ಲ ನೋಡು, ಅವತ್ ಯಾವಾಗ ಹೋದಾಗ ತಂದಿವೇನ? ಹೌದ್ ಹೌದ, ಚಂದ ಐತ್ ನೋಡ್ ಸೀರೆ. ಹಾ ಅದಕ್ಕಂತ ನಾನು ನೆನಪಾತ ನಂದೆವ ಸೀರೆ ಚಂದ ಐತಲ್ಲ ಸೀರೆ. ಹಾ ಜಯಕ್ಕಗ ಚಂದ ಆಗೈತಿ, ನಾ ಉಟ್ಕೊಂಡ್ರಂತ್ರು ಅಗದಿ ಚಂದಕತೆ ಪಾರಕ್ಕ, ನಾ ಉಟ್ಕೊಂಡಾಗ ನೋಡ್ಬೇಕು ನೀನು, ಬಾರಿ ಚಂದ ಆಕತ್ತದ ನನಗ. ಹೌದನ ಕಲವ ನಿಂದನ ಐತ್ ಸೀರೆ? ನಾನು ಜಯಕ್ಕನ್ನ ಮಾಡಿದ್ನಿ. ಹ್ಮ್ ಚಂದ ಐತ್ ನೋಡ್ ಸೀರೆ.
ಲೇ ಗಿಡ್ಮೊಳಿ ಬಾರ್ಲಿ ಮನಿಗ್ ಹೋಗುನು, ನನಗ್ ವಜ್ಜಾಗೈತಿ, ಕಾಲ್ ನುಸಕುಂತವು. ನೀ ಆಗಳೇನ ಕಾಲ್ ನುಸಕುಂತಾವ ಅಂದೆಲ್ಲ, ಮತ್ತೆ ಈ ಕಾಲು ಇಲ್ಲನ? ಬಾ ಹೋಗುನ್ ಬಾ, ಮನಿಗ್ ಹೋಗುನ್ ಬಾ ಇನ್ನ.
ಅಯ್ಯ ಗೌಡ್ರ ತಡೀರಿಪ್ಪ ಒಂದಿಟ, ಸೀರೆ ಬಗ್ಗೆ ಕೇಳಾಕುಂತಾರ ಹೇಳಾಕತ್ತನಿ. ಏನ್ ಇಷ್ಟೊತ್ತನ ನಿಂತು ಈಗ ಒಂದ್ 2 ಮಿನಿಟ್ ನಿಂದ್ರಕ್ ಆಗುಲ್ಲ ನಿಮಗ? ಅಟ್ ಲಘು ವಜ್ಜೆ ಆತನ. ತಡ್ರಿ ಒಂದಿಟ, ಎಲ್ಲವ ಕೇಳಾಕತ್ತಾಳ ಸೀರಿದು ಹೇಳಾಕತ್ತನಿ, ಹೋಗಂತ್ರ ತಡ್ರಿ. ಹೂನ ಎಲ್ಲವಕ್ಕ ನಂದ ಅದು ಸೀರೆ ಚಂದೈತಲ್ಲ, ಬಾರಿ ಚಂದೈತಲ್ಲ. ಎಲ್ಲಾರ್ಗಿ ಮನ್ಸಿಗೆ ಬಂತ್ ನೋಡೋದು, ಊರಾಗ ಎಲ್ಲಾರು ಹಂಗ ಅನ್ನಕತ್ತಾರ, ಅಯ್ಯ ಜಯಕ್ಕ ಸೀರೆ ಚಂದೈತಿ ಸೀರೆ ಚಂದೈತಿ ಅಂತೇಳಿ. ನಂದ ಅದು ಸೀರೆ. ನಾನು ಈಗ ಮುಟ್ಕೊಂಡಿದ್ನಿ, ಆದ್ರೆ ನಾ ಯಾರಿಗೂ ತೋರ್ಸಿದ್ದಿಲ್ಲ. ಅಲ್ಲೇ ಹಿತ್ತಲ್ದಾಗ ಬಸ್ ಹತ್ತಿ ಅಲ್ಲೇ ಹೋಗಿ ಅಲ್ಲೇ ಬಂದು ಅಲ್ಲೇ ಇಳಿದಿದ್ನೆ. ಹಂಗಾಗಿ ನೀವ್ ಯಾರು ನೋಡಿಲ್ಲ ಅದನ್ನ ಸೀರಿನ. ಈಗ ಜಯಕ್ಕ ಊರಾಗೆಲ್ಲ ಉಟ್ಕೊಂಡ್ ಬಂದ್ಲಲ್ಲ, ಈಗ ನೋಡಿ ಈಗ ಕೇಳಾಕುಂತೀರಿ. ನಂದ ಅದು ಸೀರಿ ಚಂದೈತಲ್ಲ, ಗಣ ಚಂದೈತಲ್ಲ. ನಾ ಉಟ್ಕೊಂಡಾಗು ನನಗ ಮಸ್ತಾಗಿತ್ತ, ಭಾರಿ ಚಂದಾಗಿತ್ತು. ನನ್ನ ಗಂಡಂತ್ರು ಅಯ್ಯಯ್ಯ ನಂದ ದೃಷ್ಟಿ ಆಕತ್ ನೋಡಿ ನಿನಗ, ಅಷ್ಟು ಚಂದ ಆಗೈತ್ಲೆ ಇದು ಸೀರೆ ನಿನಗ, ಈ ಬಣ್ಣ ಅಂತೂ ಭಾರಿ ಒಪ್ತಾವ ನೋಡಿ ನಿನಗ, ನೀಲಿ ಬಣ್ಣ ಭಾಳ ಚಂದ ಆಕತ್ ನಿನಗಂತೇಳಿ ಅಷ್ಟು ಹೊಗಳಿದ್ರ ಹ್ಞೂ ನೆದರ ಆಗ್ಬಿಟ್ಟಿತ್ತು ನನಗೂ. ಬಂದಿಂದ ಕಾಲೆಲ್ಲ ಸಾಕತ್ತಿದ್ವಿ, ಅಷ್ಟು ನೆದರಾಗಿತ್ತು. ಎಲ್ಲರೂ ಐ ಚಂದಾಗೈತ್ ಸೀರೆ ಚಂದಾಗೈತ್ ಸೀರೆ ಅನ್ನಾಕತ್ ಬಿಟ್ಟಿದ್ರು. ಹೌದನ ಕಲವ? ಹಾ ಚಂದ ತಗೋ ಸೀರೆ. ಯವ್ವ ಹೊಕ್ಕೆ ತಡಿಯವ, ಹೊತ್ತಕತ್ತ ಮತ್ತ ಬಸ್ ಹೊಕ್ಕತಿ, ಅದಕ್ಕ ಹೊಕ್ಕೆ ತಗೋರ್ವ. ಬಾರ ಜಯಕ ಹೋಗುನ. ಕಲವ ನಾವು ಹೊಕ್ಕೆ ತಡಿಲೇವ, ಪೇಟ್ಯಾಗ ಅಡ್ಡಾಡಿ ಅಡ್ಡಾಡಿ ಕಾಲೆಲ್ಲ ನುಸಾಕುಂತಾವು, ನಿಂದ್ರಾಕ ಆಗವಲ್ದು, ಅಷ್ಟು ಕಾಲು ನುಸಾತಾವು. ಮನಿಗ್ ಹೋಗಿ ಬಂದಿಟ್ಟು ಆರಾಮ್ ತಗೋತಾನಿವ, ಹೊಕ್ಕೆ ತಗೋ ನಾವು.
ಈಗ ನೆನಪಿಗೆ ಬಂತಾನೆ ಈಕಿ ಕಾಲು. ಏ ತಡಿಲೇ, ನಾನು ಬನ್ನಿ, ನನ್ ಬಿಟ್ಟ ಹೊಂಟಿಲ್ಲ.
ಹಾ ಬರ್ರಿ ಬರ್ರಿ, ಇಲ್ಲೇ ಅದಂತ ಬರ್ರಿ.
ಆತ್ ತಗೋರ ಜಯಕ್ಕ, ಹೊತ್ತಾಗೈತಿ ಹೋಗ, ಬಸ್ ಬರ್ತತ್ ನೋಡ, ಹೋಗ. ನಂದು ಕೆಲಸ ಐತ್ ಮನಿಗೆ, ನಾನು ಹೊಕ್ಕನಂತ. ಯವ್ವ ಎಲ್ಲಾ ಕೆಲಸ ಬಿಟ್ಟು ಹಂಗ ಬಂದ ನೀವ ಮನಿಗೆ ಹೋಗಿ ಕೆಲಸ ಮಾಡ್ಬೇಕು, ಅದಕ್ಕ ಹಕ್ಕನ ಜಯಕ್ಕ ನಾನು.
ಯವ್ವ ಇದ ಮಾತ ಹೇಳ್ಕೊಂತ ಊರೆಲ್ಲ ಅಡ್ಡಾಡಕತ್ತಿ ಬಿಡ ಯವ್ವ. ಆಗ ಹೊಕ್ಕನ್ ಮನಿಗೆ ಅಂದಾಕಿ ಇನ್ನ ಹೋಗಿಲ್ಲ ನೀನು. ಅಲ್ಲ ಸೀರಿದು ಯಾರ ಮುಂದೆ ಹೇಳಾಕು ಬೇಡವಾ, ನಿನ್ನ ಸೀರೆ ಹೆಂಗ್ ಉಟ್ಕೊಂಡು ಹೊಕ್ಕನಿ ಹಂಗ ತಂದು ಕೊಡ್ತಾನಿ, ಏನು ಮಾಡ್ದಲ್ವಾ ಅಂತ ಹೇಳೇನಿಲ್ಲ ಕಲವ. ಏನೇವ ಹೇಳುದಿಲ್ಲ ಹೇಳುದಿಲ್ಲ ಅನ್ಕೋಂತ ಎಲ್ಲಾರ ಮುಂದೆ ಹೇಳಿದೆ. ಡಂಗ್ರ ಹೊಡಿದೊಂದು ಉಳಿದಿತ್ತು ನೋಡು, ಅದು ಒಂದ ಬಾಕಿ ಉಳಿತಿನ.
ಅಯ್ಯೇ ಜಯಕ್ಕ ಹೆಂಗಂತೀಯಲ್ಲೇವ, ನಾ ಏನ್ ಬೇಕಂತ ಹೇಳೆ ನಾನು? ಬೇಕಂತ ಹೇಳೇನೆ ನಾನು? ಹೇಳ್ಬಾರ್ದಂತ ಇದ್ನಿ. ಅವರೆಲ್ಲಾರು ಸೀರೆ ಚಂದ ಐತಿ ಚಂದ ಐತಿ ಅನ್ನೋದಕ್ಕ ತಡ್ಕೊಳಕ್ ಆಗ್ಲಿಲ್ಲ ನನಗಷ್ಟ, ಅದಕ್ಕೆ ಹೇಳಿದ್ನಿ. ಅಷ್ಟಕ್ಕೂ ಅವ್ರು ನಿನಗ ಚಂದ ಆಗೈತಿ ಅಂತ ಅನ್ನಕತ್ತಿದ್ದಿಲ್ಲ, ಸೀರ್ ಚಂದ ಐತಿ ಚಂದ ಐತಿ ಅಂದ್ರೆ ಅದಕ್ಕೆ ಹೇಳಿದ್ನಿ. ಏನಾಗಿಲ್ಲ ತಗೋ, ಏನ್ ಗೊತ್ತಿಲ್ಲದು ಒಂದಲ್ಲ ಒಂದಿನ ಅವ್ರಿಗೆ ಗೊತ್ತಾಗಬೇಕ ಹೌದಿಲ್ಲ. ಇನ್ನೊಮ್ಮೆ ನಾ ಉಟ್ಕೊಂಡಾಗ ಯಾರಾದ್ರೂ ಹೇಳೇ ಹೇಳ್ತಿದ್ನ್ಯಾ, ಅದ್ರ ಬದ್ಲಿ ಈಗ ಹೇಳಿದ್ನಿ ಹೌದಿಲ್ಲ. ಆತ್ ತಗೋ ಹೋಗು, ಬಸ್ ಹೊಕ್ಕತ್ ನೋಡು, ನಾನು ಹೊಕ್ಕ ನೀವ ಕೆಲಸ ಐತಿ ಮನ್ಯಾಗ.
ಈ ಕರ್ಲಿ ಸೀರೆ ಒಳೆ ಬಿಟ್ಕೊಂಡಿವ ನಾನು ಒಳೆ ಇಸ್ಕೊನಕಿ ಕಡೆ ಯಾರ ಮುಂದೆ ಹೇಳಬೇಡಂದ್ರು ಊರು ತುಂಬ ಹೇಳ್ಕೊಂತ ಬಂದ್ಲು. ಆ ರಾತ್ನಿ ಮುಂದೆ ಬೇರೆ ಹೇಳು, ಆ ರಾತ್ನಿ ನನ್ ಕೂಡ ಮಾತಾಡೋದಿಲ್ಲ, ಜಗಳ ಮಾಡ್ಯಾಳು. ಆಕೆ ಅಟ್ಟ ಮಾತಾಡ್ಕೊಂಡ್ಲ ಏನ ನನ್ನ ಹಿಂದೆ ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ ಬಿಡು, ಏನ ಬಿಡಾಡಿನ ಯಾರು ಸೀರೆ ಉಟ್ಕೋದೇ ಇಲ್ಲನ, ಆಕೆ ಉಟ್ಕೊಂಡು ಹೊಕ್ಕಾಳ್. ಯಾರ್ದಾರ ಏನಾರ ಚಂದ ಕಂಡ್ರೆ ಅಯ್ಯ ಕೊಡ್ರೆ ನಾನೊಂದಿನ ಉಟ್ಕೊಂಡು ಕೊಡ್ತೇನಿ ಅಂತಾಳು. ನನ್ನ ಡೆಬ್ಬಿನ ಇಸ್ಕೊಂಡಿಲ್ಲನ, ಹಂಗ ಸೀರೆನೂ ಇಸ್ಕೊತಾಳು ಎಲ್ಲಾನು ಇಸ್ಕೊತಾಳು.